ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 6ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳು 26ರಿಂದ 30, 5 ವಚನಗಳು. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡಿ ಅದರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಮೊದಲನೇ ವಚನ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲು ಬಾರದು. ಏರಿ ನೀರುಂಬಡೆ ಬೇಲಿ ಹೊಲವ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆವಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಗುರು ಬಸವಣ್ಣನವರು ಹಲವಾರು ಉದಾಹರಣೆಗಳನ್ನ ಕೊಡ್ತಾ ಇದ್ದಾರೆ. ಚಿಕ್ಕದಾಗಿ ಒಲೆ ಹತ್ತಿ ಉರಿದರೆ ಅದು ನಿಲ್ಲುತ್ತೆ. ಅಡಿಗೆ ಮಾಡ್ಲಿಕ್ಕೆ ಹಚ್ಚಿದಂತ ಒಲೆ, ಅದನ್ನ ಆ ಬೆಂಕಿಯನ್ನ ನಾವು ಶಮನ ಮಾಡಬಹುದು. ಇಡೀ ಧರೆಯ ಹತ್ತಿ ಉರಿದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಏರಿ ನೀರುಂಬಡೆ ಬೇಲಿ ಹೊಲವ ಮೇವಡೆ. ಏರಿ ನೀರುಂಬಡೆ, ಏರಿ ಕೆರೆಗೆ ಏರಿಯನ್ನ ಕಟ್ಟಿರ್ತಾರೆ. ಆ ಏರಿಯ ಉದ್ದೇಶ ಏನು ಅಂತಂದ್ರೆ ನೀರನ್ನ ತಡೆದು ನಿಲ್ಲಿಸಿ ಅದು ಕೃಷಿಗೆ ಜಾನುವಾರುಗಳಿಗೆ ಕುಡಿಯೋ ನೀರಿಗೆ ಉಪಯೋಗ ಆಗಲಿ ಅಂತ. ಆದ್ರೆ ಆ ಏರಿಯೇ ನೀರನ್ನೆಲ್ಲ ಕಬಳಿಸಿ ನುಂಗಿ ಬಿಟ್ರೆ, ಕುಡಿದು ಬಿಟ್ರೆ ಏನು, ಹೇಗೆ ಇದು? ಬೇಲಿ ಹೊಲವ ಮೇವಡೆ, ಬೆಳೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಹೊಲಕ್ಕೆ ಬೇಲಿಯನ್ನ ಕಟ್ಟಿರ್ತಾರೆ. ಆ ಬೇಲಿಯೇ ಇಡೀ ಹೊಲವನ್ನ ಆಕ್ರಮಿಸ್ಕೊಬಿಟ್ರೆ ಬೆಳೆ ಬೆಳಿಲಿಕ್ಕೆ ಅವಕಾಶ ಆಗುತ್ತಾ ಅಂತಕ್ಕಂಥದ್ದು. ನಾರಿ ತನ್ನ ಮನೆಯಲ್ಲಿ ಕಳುವಡೆ, ನಾರಿ ಸ್ತ್ರೀ ಮನೆಯಲ್ಲಿ ಮನೆಯ ಜವಾಬ್ದಾರಿಯನ್ನು ಹೊತ್ತು ಮನೆಯನ್ನ ನಿಭಾಯಿಸ್ತಕ್ಕಂಥ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ತಾನೇ ಕಳ್ಳತನಕ್ಕೆ ಇಳಿದು ಬಿಟ್ರೆ ಹೇಗೆ? ಹಾಗೆ ಅತ್ಯಂತ ಪ್ರಮುಖವಾಗಿ ತಾಯ ಮೊಲೆವಾಲು ನಂಜಾಗಿ ಕೊಲ್ಲುವಡೆ, ಯಾವ ಮಗುವನ್ನ ರಕ್ಷಿಸಿ ಪೋಷಿಸಬೇಕಾಗಿತ್ತೋ ಆ ಹಾಲು, ತಾಯಿಯ ಹಾಲು ನಂಜಾಗಿ ಕೊಲ್ಲುವಡೆ, ವಿಷವಾಗಿ ಅದೇ ಮಗುವನ್ನ ಕೊಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಹೇಗೆ? ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮದ, ಇನ್ಯಾರಿಗೆ ಹೇಳಲಿ ಅಂತಕ್ಕಂಥದ್ದು. ಈ ವಚನದಲ್ಲಿ ಏನು ಅಂತಿಮವಾಗಿ ಏನು ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದೂ ಕೂಡ ಅಂತಿಮವಾಗಿ ಹೇಳದೆ ಅಷ್ಟಕ್ಕೆ ನಿಲ್ಲಿಸಿದ ರೀತಿ ಕಾಣ್ತಾ ಇದೆ. ಆದ್ರೆ ಹಿಂದಿನ ವಚನ ಮತ್ತೆ ಮುಂದಿನ ವಚನಗಳನ್ನ ನಾವು ಇಲ್ಲಿ ಗಮನಿಸಿದಾಗ ಇದು ಪ್ರತಿಯೊಬ್ಬ ಸಾಧಕನ ಮನಸ್ಸಿನ ಸ್ಥಿತಿಯನ್ನ ಹೇಳ್ತಾ ಇದ್ದಾರೆ. ಮನಸ್ಸು ದೃಢವಿಲ್ಲದೆ ತಾನೇ ಕಳುವಿಗೆ ಒಳಗಾದರೆ, ತಾನು ದೃಢ ನಿರ್ಧಾರದಿಂದ ದೃಢ ಚಿತ್ತವನ್ನ ಹೊಂದದೆ ಮನಸ್ಸು ಅಳಿಮನವಾದ್ರೆ ಹೇಗೆ, ಏನನ್ನೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಈ 5 ಉದಾಹರಣೆಗಳನ್ನ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಈಗ ಮುಂದಿನ ವಚನ 27ನೇ ವಚನ. ಎನ್ನ ಗುಣ ಅವಗುಣವ ಸಂಪಾದಿಸುವೆ ಅಯ್ಯ ಸರಿಯೇ, ಅಪ್ರತಿಮ ಮಹಿಮ ನಿಮಗಾನು ಸರಿಯೇ, ಕೂಡಲ ಸಂಗಮ ದೇವ ನೀವು ಮಾಡಲಾನಾದೆನು.
ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಎನ್ನ ಗುಣ ಅವಗುಣವ ಸಂಪಾದಿಸುವೆ ಅಯ್ಯ ಸರಿಯೇ, ಅಪ್ರತಿಮ ಮಹಿಮಾ ನಿಮಗಾನು ಸರಿ. ಯಾರು ಯಾರ ಗುಣವನ್ನ ಸಂಪಾದಿಸ್ತಾ ಇದ್ದಾರೆ ಅಂದ್ರೆ ಸಂಪಾದನೆ ಅಂದ್ರೆ ಸಂಗ್ರಹ, ಒಬ್ಬರ ಗುಣವನ್ನ ಇನ್ನೊಬ್ಬರು ಸಂಗ್ರಹ ಮಾಡ್ಕೊಳ್ತಕ್ಕಂಥದ್ದು, ಇದು ಸರಿಯೇ ಅಂತ ಕೇಳ್ತಾ ಇದ್ದಾರೆ. ಕಡೆಗೆ ಇಲ್ಲಿ ಹೇಳ್ತಾರೆ, ಕೂಡಲ ಸಂಗಮ ದೇವ ನೀವು ಮಾಡಲಾನಾದೆನು ಅಂತ ಹೇಳ್ತಾ ಇದ್ದಾರೆ. ಈ ವಚನವನ್ನ ನಾವು ನೇರವಾಗಿ ಓದಿದ ತಕ್ಷಣ, ಮೊದಲ ಬಾರಿ ಓದಿದ ತಕ್ಷಣ ನಾವೇನ್ ಅಂದ್ಕೊಳ್ತೀವಿ ಅಂದ್ರೆ, ದೇವರಿಗೆ, ಕೂಡಲ ಸಂಗಮ ದೇವನಿಗೆ ಬಸವಣ್ಣನವರು ನಿವೇದನೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ನಾವು ಅಂದ್ಕೊಳ್ತಾ ಇದ್ದೀವಿ. ಇಲ್ಲಿ ವಚನ ಕೂಡಲ ಸಂಗಮ ದೇವ ಅನ್ನೋದು ಅವರ ವಚನದ ಒಂದು ಅಂಕಿತ. ಈ ಅಂಕಿತವನ್ನ ಬಿಟ್ಟು ನಾವು ಓದ್ಬೇಕು, ಅರ್ಥ ಮಾಡ್ಕೋಬೇಕು. ಓದ್ಬೇಕಾದ್ರೆ ಎಲ್ಲದನ್ನು ಸೇರ್ಸಿ ಓದ್ತೀವಿ, ಅರ್ಥ ಮಾಡ್ಕೋಬೇಕಾದ್ರೆ ಕೂಡಲ ಸಂಗಮ ದೇವ ಅನ್ನೋದನ್ನ ಹಾಗೆ ಬ್ರಾಕೆಟ್ ಅಲ್ಲಿ ಇಟ್ಕೊಂಡು ನಾವು ಅರ್ಥ ಮಾಡ್ಕೊಂಡ್ರೆ ಯಾವ ರೀತಿ ಅರ್ಥ ಆಗುತ್ತೆ? ಎನ್ನ ಗುಣ ಅವಗುಣವ ಸಂಪಾದಿಸುವೆ ಅಯ್ಯ ಸರಿಯೇ, ಅಪ್ರತಿಮ ಮಹಿಮ ನಿಮಗಾನು ಪ್ರತಿಯೇ, ನೀವು ಮಾಡಲಾನಾದೇನು. ಇದು ಯಾರಿಗೆ ಅಂದ್ರೆ, ಇದು ಒಂದು ಸಾಂದರ್ಭಿಕ ವಚನಗಳಿವು. ಸಾಂದರ್ಭಿಕ ವಚನ ಅಂದ್ರೆ ಅನುಭವ ಮಂಟಪದಲ್ಲಿ ಹೀಗೆ ಚಿಂತನೆ ಚರ್ಚೆಗಳು ನಡೀತಾ ಇರ್ಬೇಕಾದ್ರೆ ಬಹುಶಃ ಅಲ್ಲಮ ಪ್ರಭುಗಳು ಯಾರು ಬಂದಿರ್ಬೇಕೋ ಅಲ್ಲಿ ಒಂದು ಚಿಂತನೆ ನಡೆದಿದೆ, ಚರ್ಚೆ ನಡೆದಿದೆ. ಆಗ ಬಸವಣ್ಣನವರು ಹೇಳ್ತಾ ಇದ್ದಾರೆ, ನೀವು ಮಾಡಲಾನಾದೇನು ನಿಮಗಾನು ಸರಿಯೇ ಅಂತ ಹೇಳ್ತಾ ಇದ್ದಾರೆ. ಕೂಡಲ ಸಂಗಮ ದೇವ ಅನ್ನೋದು ವಚನದ ಅಂಕಿತ. ಅದನ್ನ ನಾವಿಲ್ಲಿ ದೇವರಿಗೆ ಹೇಳಿದ್ದಾರೆ ಅಂತ ಸಮೀಕರಣವನ್ನ ಮಾಡೋದು ಬಹುಶಃ ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ ಕಾಮೆಂಟ್ಸ್ ನಲ್ಲಿ. ಹಾಗೆ ನಾವು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ವಚನದಲ್ಲಿ ಇದ್ರೆ, ಒಬ್ಬರ ಅಭಿಪ್ರಾಯವನ್ನ ಒಬ್ಬರ ಗುಣವನ್ನ ಇನ್ನೊಬ್ರು ಸಂಪಾದನೆ ಮಾಡ್ತಾ ಕೂತ್ಕೊಳ್ಳೋದಲ್ಲ, ನಮ್ಮ ಗುಣವನ್ನ ನಾವು ಮೇಲಕ್ಕೆ ಎತ್ತರಿಸಿಕೊಂಡು ಹೋಗಬೇಕು ಅಂತಕ್ಕಂಥದ್ದು ಈ ವಚನದ ಒಂದು ಭಾವ ಅಂತ ನನ್ನ ಒಂದು ಅಭಿಪ್ರಾಯ. ತಮ್ಮ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ತಿಳಿಸಿ. ಆಗಲೇ ನಾನು ಮೊದಲೇ ಅದರಲ್ಲಿ ಸಂಚಿಕೆಯಲ್ಲಿ ಹೇಳಿದಾಗೆ ಇಲ್ಲಿ ಯಾರ ಅಭಿಪ್ರಾಯವೂ ಕೂಡ ಅಂತಿಮ ಅಲ್ಲ ವಚನದ ಅರ್ಥದಲ್ಲಿ. ನಮ್ಮ ಬುದ್ಧಿ ವಿಕಾಸ ಆದಂಗೆ, ನಮ್ಮ ಭಾವ ವಿಕಾಸ ಆದಂಗೆ ವಚನದ ಅರ್ಥ ಕೂಡ ವಿಕಾಸ ಆಗ್ತಾ ಹೋಗುತ್ತೆ. ಹಾಗಾಗಿ ಆ ವಚನದ ಅರ್ಥ ನಮ್ಮ ಭಾವದ ವಿಕಾಸದ ನೆಲೆಯಲ್ಲಿ ಇರುತ್ತೆ ಅಷ್ಟೇನೆ. ಮುಂದೆ ಹೇಳ್ತಾ ಇದ್ದಾರೆ 28ನೇ ವಚನ, ಬೆದಕದಿರು ಬೆದಕದಿರು ಬೆದಕಿದಡೆ ಹುರುಳಿಲ್ಲ, ಚಿತ್ತರಟ್ಟೆಯ ಕಾಯಲ್ಲಿ ಮತ್ತೇನ ಅರಸುವಿರಯ್ಯ, ನಿಮ್ಮ ಉತ್ತಮಿಕೆಯನ್ನೇ ಪೂರೈಸುವುದು ಕೂಡಲ ಸಂಗಮ ದೇವ. ಇಲ್ಲಿ ಯಾರಿಗೆ ಹೇಳ್ತಾ ಇದ್ದಾರೆ? ಮತ್ತೆ ಇಲ್ಲಿ ಅದೇ ಕೂಡಲ ಸಂಗಮ ದೇವಕ್ಕೆ ಹೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊಳಕ್ಕಾಗುತ್ತಾ? ಇಲ್ಲ, ಇದನ್ನು ಕೂಡ ಒಂದು ಸಾಂದರ್ಭಿಕ ವಚನ. ಅವರ ಚಿಂತನೆಯ ಮಧ್ಯದಲ್ಲಿ, ಅವರ ಚರ್ಚೆಯ ಮಧ್ಯದಲ್ಲಿ ಇದು ಬಂದಿರತಕ್ಕಂಥದ್ದು. ಯಾರೋ ಒಂದು ಪ್ರಶ್ನೆಯನ್ನ ಕೇಳಿದ್ದಾಗ ಆಗ ನೀವು ಇದು ಹೀಗಿದೆಯಲ್ಲ, ಇದು ಹಾಗಿದೆಯಲ್ಲ ಆ ಅಂತ ಸಂದರ್ಭದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ, ಬೆದಕದಿರು ಬೆದಕದಿರು ಬೆದಕಿದೆಡೆ ಹುರುಳಿಲ್ಲ, ಚಿತ್ತರಟ್ಟೆಯ ಕಾಯಿಯಲ್ಲಿ ಮತ್ತೇನ ನರಸುವಿರಯ್ಯ. ನಾನು ಚಿತ್ತರಟ್ಟೆಯ ಕಾಯಿ ಅಂದ್ರೆ ಬಹುಶಃ ಅದೇನೋ ಒಂದು ಉಪಯೋಗ ಬಾರದಿರೋ ಕಾಯಿ ಅಂತ ಅನ್ಸುತ್ತೆ. ಹಾಗೆ ನಿಮ್ಮ ಉತ್ತಮಿಕೆಯನ್ನೇ ಪೂರೈಸುವುದು. ಒಬ್ಬರಲ್ಲಿ ಅವಗುಣವನ್ನ ನೋಡದೆ ನಿಮ್ಮ ಉತ್ತಮ ಗುಣವನ್ನ ಅಲ್ಲಿ ತೋರ್ಪಡಿಸಿ, ಇನ್ನೊಬ್ಬರ ಅವಗುಣವನ್ನೇ ಎತ್ತಿ ಆಡುವುದಲ್ಲ ಅಂತಕ್ಕಂಥದ್ದು ವಚನದ ಭಾವ ಇರಬಹುದು ಅಂತ ನನ್ನ ಒಂದು ಅನಿಸಿಕೆ. ನೀವು ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.
ಎನ್ನ ಚಿತ್ತವು ಅತ್ತಿಯ ಹಣ್ಣು ನೋಡಯ್ಯ, ವಿಚಾರಿಸಿದಡಿ ಏನೂ ಹುರುಳಿಲ್ಲಯ್ಯ, ಪ್ರಪಂಚಿನ ಡಂಬಿನಲ್ಲಿ ಎನ್ನನೊಂದು ರೂಪು ಮಾಡಿದಿರಿ ಕೂಡಲ ಸಂಗಮ ದೇವ. ಇಲ್ಲೂ ಅಷ್ಟೇ, ರೂಪು ಮಾಡಿ ನಿಲ್ಲಿಸಿದ್ದು ಕೂಡಲ ಸಂಗಮ ದೇವ ಅಂತ ಅಲ್ಲ, ರೂಪು ಮಾಡಿ ನಿಲ್ಲಿಸಿದ್ದು ಯಾರು ಅಂತಂದ್ರೆ ಈ ಸಮಾಜ. ಅದಕ್ಕೆ ಹೇಳ್ತಾ ಇದ್ದಾರೆ ಅಲ್ಲಿ ಅನುಭವ ಮಂಟಪದಲ್ಲಿ ಚಿಂತನೆಯ ಚರ್ಚಾ ವಿಷಯಗಳಿವು. ಅಲ್ಲಿ ಹೇಳ್ತಾ ಇದ್ದಾರೆ, ಎನ್ನ ಚಿತ್ತವು ಅತ್ತಿ ಹಣ್ಣು. ನನ್ನ ಚಿತ್ತದಲ್ಲಿ ನನ್ನ ಮನಸ್ಸು ಹೇಗಿದೆ ಅಂದ್ರೆ ಬರೀ ಹುಳುಕೆ ಇದೆ, ತೆಗೆದು ನೋಡಿದ್ರೆ ಅಲ್ಲ, ಮನಸ್ಸನ್ನ ಒಳಗಡೆ ಒಳಗಡೆ ತೆಗೆದು ನೋಡಿದ್ರೆ ಬರೀ ಹುಳುಕೆ ಇದೆಯಪ್ಪ ಅಂತ ಹೇಳ್ತಾ ಇದ್ದಾರೆ. ವಿಚಾರಿಸಿದಡಿ ಏನು ಹುರುಳಿಲ್ಲ, ನಾವು ತೆಗಿತಾ ತೆಗಿತಾ ಹೋದ್ರೆ ಅದರೊಳಗಡೆ ಏನು ಸತ್ಯ ಸಿಗೋದೇ ಇಲ್ಲ. ಪ್ರಪಂಚಿನ ಡಂಬಿನಲ್ಲಿ ಎನ್ನನೊಂದು ರೂಪು ಮಾಡಿದಿ ನೀವಿರಿಸಿದಿರಿ. ಹೀಗೆ ಪ್ರಪಂಚಿನಲ್ಲಿ ನನ್ನನ್ನು ಒಂದು ರೂಪು ಮಾಡಿ ನಾನು ಈ ರೀತಿ ಇದ್ದೇನೆ, ನನ್ನ ಬರೀ ಹುಳುಕನ್ನೇ ಹುಡುಕಬೇಡಿ. ನಾವು ಹುಡುಕಬೇಕಾದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ನಾವು ಹುಳುಕನ್ನ, ಇನ್ನೊಬ್ಬರ ಹುಳುಕನ್ನ ಹುಡುಕಿ ನಮ್ಮ ಒಂದು ಮೇರುತನವನ್ನ ನಾವು ಸಾರೋಕ್ ಹೋಗ್ತೀವಿ. ಆದ್ರೆ ಬಸವಣ್ಣನವ್ರು ಇಲ್ಲೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಇನ್ನೊಬ್ಬರ ಹುಳುಕನ್ನ ಹುಡುಕಕ್ ಹೋಗ್ಬೇಡ್ರಿ, ನಿಮ್ಮ ವ್ಯಕ್ತಿತ್ವವನ್ನ ನೀವು ಸಂಪಾದನೆ ಮಾಡ್ಕೊಳ್ಳಿ, ನಿಮ್ಮ ವ್ಯಕ್ತಿತ್ವವನ್ನ ನೀವು ಅಭಿವೃದ್ಧಿ ಪಡಿಸ್ಕೊಳ್ಳಿ ಅಂತ ಗುರು ಬಸವಣ್ಣನವರು ಇಲ್ಲಿ ಸಂದೇಶವನ್ನ ಈ ವಚನಗಳ ಮೂಲಕ ಕೊಡ್ತಾ ಇದ್ದಾರೆ. ಹಾಗೆ ಕೊನೆಯ ವಚನ, ಎನ್ನ ನಡೆಯೊಂದು ಪರಿ ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನು ಒಳಗಿಪ್ಪನಯ್ಯ. ಈ ವಚನದಲ್ಲೂ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಎನ್ನ ನಡೆ ಒಂದು ಪರಿ, ನುಡಿ ಒಂದು ಪರಿ, ಆಚಾರ ಒಂದು ಪರಿ, ವಿಚಾರ ಒಂದು ಪರಿ. ವಿಚಾರದಂತೆ ಆಚಾರ ಇಲ್ಲ, ಆಚಾರದಂತೆ ಅಂದ್ರೆ ಅಂತರಂಗದ ವಿಚಾರ ಬಹಿರಂಗದ ಕ್ರಿಯೆ ಇವೆರಡೂ ಕೂಡ ಒಂದೇ ಆಗಿಲ್ಲ. ವಿಚಾರನೆ ಬೇರೆ ಇದೆ ಒಳಗಡೆ, ಆಚಾರ ಹೊರಗಡೆ ನಡೀತಕ್ಕಂಥದ್ದೇ ಬೇರೆ ಇದೆ. ಹಾಗಾಗಿ ಎನ್ನೊಳಗೆ ಏನು ಶುದ್ಧವಿಲ್ಲವಯ್ಯ. ಕೂಡಲ ನುಡಿಗೆ ತಕ್ಕ ನಡೆಯ ಕಂಡಡೆ ಅಂದ್ರೆ ಯಾವಾಗ ಆಚಾರ ಮತ್ತೆ ವಿಚಾರ, ಚಿಂತನೆ ಮತ್ತು ಕ್ರಿಯೆ ಒಂದೇ ಆಗಿರುತ್ತೋ ಆಗ ಕೂಡಲ ಸಂಗಮ ದೇವ ಒಳಗಿಪ್ಪನಯ್ಯ. ಒಳಗಿಪ್ಪನಯ್ಯ ಅಂದ್ರೆ ಅದೇ ಕೂಡಲ ಸಂಗಮ ದೇವ. ಯಾವಾಗ ಆಚಾರ ಅರಿವು ಮತ್ತೆ ಆಚಾರ ಒಂದಾಗಿರುತ್ತೆ ಅಲ್ಲಿ ಕೂಡಲ ಸಂಗಮ ದೇವ ಒಳಗಿಪ್ಪನಯ್ಯ ಅಂತಂದ್ರೆ ಹೇಳಿದ್ರು ಕೂಡ ಅದೇ ಕೂಡಲದ ಸಂಗಮ, ಆಚಾರ ಮತ್ತು ಅರಿವು ಕೂಡುವ ಒಂದು ಕ್ರಿಯೆಯೇ ಕೂಡಲ ಸಂಗಮ. ಈ ರೀತಿಯಾಗಿ ಈ ವಚನಗಳ ಭಾವ ಇದೆ ಅಂತ ಅಂದ್ಕೊಳ್ತಾ, ಇದು ಸಂಸಾರ ಹೇಯ ಸ್ಥಳದ ವಚನ. ಮುಂದಿನ ಸಂಚಿಕೆಯಲ್ಲಿ 31ರಿಂದ 35ನೇ ವಚನಗಳ ತನಕ ನೋಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವಚನಗಳ ತಾವು ಯಾವ ರೀತಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಒಂದು ಅನುಭವದ ನೆಲೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ತಮ್ಮ ಅನುಭವವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳೋದ್ರ ಮೂಲಕ ಪರಸ್ಪರ ವಿನಿಮಯಕ್ಕೆ, ವಿಚಾರ ವಿನಿಮಯಕ್ಕೆ ಅನುಕೂಲವಾಗುವಂತೆ ನಾವು ನೋಡ್ಕೊಳ್ಳೋಣ. ದಯವಿಟ್ಟು ಎಲ್ಲರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸಿ. ಶರಣು ಶರಣಾರ್ಥಿ. ಧನ್ಯವಾದಗಳು.